ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇಶಂ. ಆನಂದತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಎಲ್ಲ ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಮುನ್ನೂರ ಏಳನೇ ನುಡಿ ಸ್ಮರಣೆ ನಮನ. ಇಲ್ಲಿಯವರೆಗೆ ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಮುನ್ನೂರ ಆರು ಯಶಸ್ವಿಯಾಗಿ ನಿಮ್ಮೆಲ್ಲರ ಅದ್ಭುತ ಸಹಕಾರದಿಂದಾಗಿದೆ. ಇವತ್ತು ಮುನ್ನೂರ ಏಳನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಸತ್ಯನಿಧಿ ತೀರ್ಥರು, ಸತ್ಯನಾಥ ತೀರ್ಥರು, ವಿಬುಧೇಂದ್ರ ತೀರ್ಥರು, ಗೀತಾ ಜಯಂತಿ ಕೂಡ ಬಂದಿದೆ. ವಿಶೇಷವಾಗಿ ಜಾಲಿಹಳ್ಳಿ ಆಚಾರ್ಯರ, ಶ್ರೀನಿವಾಸಾಚಾರ್ಯರ ಪುಣ್ಯತಿಥಿ ಕೂಡ ಈ ಒಂದು ಭಾಗದಲ್ಲಿ ಬಂದಿದೆ. ನಮಗೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಹತ್ತನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಸಾಧಾರಣ ಐವತ್ತೈದು ವರ್ಷ ಪೀಠದಲ್ಲಿ ಇರತಕ್ಕಂಥ ಮಹಾನುಭಾವರು ರಾಮಚಂದ್ರ ತೀರ್ಥರಿಂದ ಆಶ್ರಮ ಸ್ವೀಕಾರ ಮಾಡಿದರು. ಅವರ ವಿದ್ವತ್ತಿಗೆ ಒಂದೇ ವಿದ್ವತ್ ಒಂದು ಇನ್ನೊಂದು ಹೆಸರು ಅಂದರೆ ವಿಬುಧೇಂದ್ರ ತೀರ್ಥರು. ಅವರ ಕಾಲದಲ್ಲಿ ಆ ಒಂದು ಮಠಕ್ಕೆ, ಆ ಒಂದು ಪರಂಪರೆಗೆ ವಿಬುಧೇಂದ್ರ ತೀರ್ಥರ ಮಠ ಅಂತ ಹೇಳಿ ಕರಿತಾ ಇದ್ದರು. ದಕ್ಷಿಣಾದಿ ಮಠ ಅಂತ ಕರಿತಾ ಇದ್ದರು. ಈಗಿನ ರಾಯರ ಮಠ ಏನಿದೆ ಅದರ ಪೂರ್ವಜರು ಅಂದರೆ ಏಳನೇ ಏಳು ತಲೆಮಾರಿನ ಹಿಂದಿನವರು ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂಥ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಶ್ರೀಪಾದ ರಾಯರಿಗೆ ಶ್ರೀಪಾದರಾಜರಂತಹ ಬಿರುದು ಕೊಟ್ಟಂಥ ವಿಬುಧೇಂದ್ರ ತೀರ್ಥರು, ರಘುನಾಥ ತೀರ್ಥರು ಕೂಡ. ಯಾಕಂದರೆ ರಘುನಾಥ ತೀರ್ಥರು, ವಿಬುಧೇಂದ್ರ ತೀರ್ಥರು ಹದಿನಾಲ್ಕನೇ ಶತಮಾನದಲ್ಲಿರ್ತಕ್ಕಂಥ ಸಮಕಾಲೀನರು. ಅಂಥ ಮಹಾನುಭಾವರ ಸ್ಮರಣೆ ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ಯಾಕಂತ ಹೇಳಿದರೆ ಮುಂದೆ ಅವರು ಜಿತಾಮಿತ ಒಂದು ಶಿವಪುರದ ಕುಲಕರ್ಣಿ ಮಂಥನಕ್ಕೆ ಅವರು ಆಶ್ರಮ ಕೊಟ್ಟರು. ಅವರನ್ನು ಜಿತಾಮಿತ್ರ ತೀರ್ಥರೆಂದೇ ಖ್ಯಾತರಾಗಿ ಇವತ್ತು ಶಿವಪುರದ ನಡುಗಡ್ಡೆಯಲ್ಲಿ, ಜಿತಾಮಿತ್ರ ಗಡ್ಡೆಯಲ್ಲಿ ಒಂದು ಗೋನಾಳ ವೃಕ್ಷದಲ್ಲಿ ರೂಪದಿಂದ ಅಲ್ಲಿದ್ದಾರೆ. ಅದರ ಜೊತೆಗೆ ಸತ್ಯನಿಧಿ ತೀರ್ಥರು ಅಂತ ಹೇಳಿದರೆ ಆಚಾರ್ಯರ ಮಧ್ವರಿಂದ ಹದಿನೆಂಟನೇ ಯತಿಶ್ರೇಷ್ಠರು. ಹತ್ತೊಂಬತ್ತನೇ ಯತಿಶ್ರೇಷ್ಠರು ಅಂತ ಹೇಳಿದರೆ ಸತ್ಯನಾಥರು. ಅಂದರೆ ಸತ್ಯನಿಧಿ ತೀರ್ಥರು ಸತ್ಯನಾಥರಿಗೆ ಆಶ್ರಮ ಕೊಟ್ಟು ಕೊಟ್ಟಿರ್ತಕ್ಕಂಥದ್ದು, ಅಂದರೆ ಗುರು ಶಿಷ್ಯರು. ಒಂದು ಕಡೆ ಸತ್ಯನಿಧಿ ತೀರ್ಥರು ನಿವೃತ್ತಿ ಸಂಗಮದಲ್ಲಿ ವೃಂದಾವನಸ್ಥರಾದರೆ, ಇವರು ವೀರಚೋಳಪುರದಲ್ಲಿ ಸತ್ಯನಾಥರು ವೃಂದಾವನಸ್ಥರಾದರು. ತಿರುನಿಲಯದಲ್ಲಿ ವಿಬುಧೇಂದ್ರ ತೀರ್ಥರಾದರು. ಯಾಕಂತ ಹೇಳಿದರೆ ಒಬ್ಬ ಯತಿ ಶ್ರೇಷ್ಠರನ್ನು ಸ್ಮರಣೆ ಮಾಡಿದಾಗ ಅವರ ಗುರುಗಳು, ಅವರ ಶಿಷ್ಯ ಪರಂಪರೆಯರು ಕೂಡ ಮುಂದುವರಿತಾ ಇದೆ. ಸತ್ಯನಿಧಿ ತೀರ್ಥರಂದರೆ ಸತ್ಯವ್ರತ ತೀರ್ಥರಿಂದ ಆಶ್ರಮ ಸ್ವೀಕಾರ ಮಾಡಿದವರು. ಅಂಥ ಮಹಾನುಭಾವರ ಸ್ಮರಣೆಯನ್ನು ನಾವು ಮಾಡಬೇಕಂದ್ರೆ ಹೇಳಿದೆ ಹೇಳಿದರೆ ಸತ್ಯನಿಧಿ ತೀರ್ಥರು ಅತ್ಯಂತ ಉತ್ತರಾದಿ ಮಠ ಪರಂಪರೆಯಲ್ಲಿ ಬಂದಿರತಕ್ಕಂಥ ಯತಿ ಶ್ರೇಷ್ಠರು. ಅವರ ಕಾಲದಲ್ಲಿ ಉತ್ತರಾದಿ ಮಠ ಕೂಡ ಬಹಳ ಉತ್ತುಂಗಕ್ಕೆ ಬೆಳೀತು. ಅಂಥ ಮಹಾನುಭಾವರು ಆ ಆ ಸತ್ಯನಾಥರ ಸತ್ಯನಿಧಿ ತೀರ್ಥರ ನಿಧಿ ತೀರ್ಥರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ಈ ಭಾಗದಲ್ಲಿ ಗೀತಾ ಜಯಂತಿ ಅಂತಕ್ಕಂಥ ಭಾಗ ಏಕಾದಶಿ ಏನಿದೆ, ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ಏಕಾದಶಿ ಗೀತಾ ಜಯಂತಿ ಅಂದರೆ ಅವತ್ತೇ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿದ್ದು ಏಕಾದಶಿ ದಿನದಂದೇ. ಆಮೇಲೆ ಗೀತೋಪದೇಶ ಮಾಡಿದ ದಿನ ಕೂಡ ಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡಿದ ದಿನ ಕೂಡ ಏಕಾದಶಿ ದಿನ. ಪರ್ವಕಾಲದಲ್ಲಿ ಏಕಾದಶಿ ದಿನ ಅತ್ಯಂತ ಸರ್ವಶ್ರೇಷ್ಠ. ಯಾವುದೇ ಖರ್ಚು ವೆಚ್ಚಗಳಿಲ್ಲದೆ ಮಾಡ್ತಕ್ಕಂಥ ದೊಡ್ಡ ಹರಿದಾಸ ಹಬ್ಬ, ದೊಡ್ಡ ವ್ರತ ಅಂತ ಹೇಳಿದರೆ ಅದು ಏಕಾದಶಿ. ಏಕಾದಶಿ ಮಾಡೋದರಿಂದಾಗಿ ಮನುಷ್ಯ ಅನಾರೋಗ್ಯ ಇದ್ದವನು ಕೂಡ ಆರೋಗ್ಯವಂತನಾಗಿ ಬಾಳ್ತಾನೆ. ಯಾಕಂತ ಹೇಳಿದರೆ ನಾವು ಶಾಸ್ತ್ರದ ಪ್ರಕಾರ ಸಾಧಾರಣ ಹದಿನೈದು ದಿನಕ್ಕೆ ಒಂದು ಸರ್ತಿ ನಾವು ನಮ್ಮ ದೇಹಕ್ಕೆ ಅಂದರೆ ಆಹಾರ ಸ್ವೀಕಾರ ಮಾಡದೆ ಹೊಟ್ಟೆಗೆ ರೆಸ್ಟ್ ಕೊಡಬೇಕಂತ ಹೇಳಿದೆ. ಆ ರೆಸ್ಟ್ ಕೊಟ್ಟಾಗ ನಮ್ಮಲ್ಲಿರ್ತಕ್ಕಂಥ ರೋಗ ರುಜಿನಗಳೆಲ್ಲ ನಿವಾರಣೆ ಆಗಿ ಅಂಥೇಳಿ ಒಂದು ವೈಜ್ಞಾನಿಕ ಆದರೆ ಧಾರ್ಮಿಕವಾಗಿ ಆ ಒಂದು ಹರಿ ಭಗವಂತನಿಗೆ ಶ್ರೀಕೃಷ್ಣನಿಗೆ ಯಾವ ನಿಮಗೆ ದಿನ ಶ್ರೇಷ್ಠ ಅಂತ ಹೇಳಿದಾಗ ಹರಿದಿನ ಅಂತ ಕರೀತಾರೆ. ಅಂತಹ ಏಕಾದಶಿ ದಿನದಂದು ಯಾರ್ಯಾರಿಗೆ ಕೈಲಾಗೋದಿಲ್ಲ ಅವರು ಇವನ್ನ ದ್ರವ ರೂಪದ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಆದರೆ ಕಟ್ಟುನಿಟ್ಟಾಗಿ ನಾವು ಮಾಡೋದರಿಂದಾಗಿ ಭಗವಂತನ ಅನುಗ್ರಹ ಜೊತೆಗೆ ಅವತ್ತು ನಾವು ಭಗವಂತನ ಉಪ ಉಪ ಉಪವಾಸ ಅಂತ ಹೇಳಿದರೆ ಭಗವಂತನ ಹತ್ತಿರ ಇರೋದು, ಭಗವಂತನ ನಾಮಸ್ಮರಣೆ ಮಾಡೋದು, ಭಗವಂತನ ಗುಣಗಳನ್ನು ಕೊಂಡಾಡುವುದು, ಅವರ ದಾಸರಾಯರ ಏನೇನು ಹಾಡುಗಳನ್ನು ಮಾಡಿದ್ದಾರೆ ಭಗವಂತನ ಮೇಲೆ ಅವತ್ತು ನಾವು ಸ್ಮರಣೆ ಮಾಡಿಕೊಂಡು ಆ ಹಾಡುಗಳನ್ನು ಹಾಡಿ ಏಕಾದಶಿ ಜಾಗರಣೆ ಕೂಡ ಮಾಡತಕ್ಕಂಥ ಒಂದು ಪರ್ವಕಾಲ ಅಂತ ಹೇಳಿದರೆ ಅದು ಏಕಾದಶಿ. ಏಕಾದಶಿ ದಿನದಂದೇ ಗೀತಾ ಜಯಂತಿ ಬಂದಿದೆ. ಗೀತಾ ಜಯಂತಿಯಲ್ಲಿ ಸಾಧಾರಣ ಹದಿನೆಂಟು ಅಧ್ಯಾಯ ಏಳು ನೂರು ಶ್ಲೋಕ ಇದೆ. ಅದರಲ್ಲಿ ಬರ್ತಕ್ಕಂಥ ಪಾತ್ರಧಾರಿಗಳು ನಾಲ್ಕೇ ಜನ. ಒಂದು ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ, ಅದನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳಿದ. ಹಿಂಗಾಗಿ ಧೃತರಾಷ್ಟ್ರ ವಾಚ, ಸಂಜಯ ವಾಚ, ಕೃಷ್ಣ ವಾಚ ಮತ್ತು ಅರ್ಜುನ ವಾಚ ಅಂತೇಳಿ ಬರ್ತಕ್ಕಂಥ ನಾಲ್ಕು, ಅದರಲ್ಲಿ ಏಳು ನೂರು ಶ್ಲೋಕ ಅಡಗಿದೆ. ಏಳು ನೂರು ಶ್ಲೋಕ ಆ ಒಂದು ದ್ವಾಪರ ಯುಗದಲ್ಲಿ ಮಾಡಿದ ಶ್ಲೋಕ ಇವತ್ತಿಗೂ ಜೀವಂತವಾಗಿರ್ತಕ್ಕಂಥ ಏಕೈಕ ಗ್ರಂಥ ಅಂತ ಹೇಳಿದರೆ ಅದು ಭಗವದ್ಗೀತೆ. ಭಗವದ್ಗೀತೆ ಸಾಧಾರಣ ಒಂದು ಲಕ್ಷಕ್ಕೂ ಹೆಚ್ಚು ವಿಮರ್ಶಕರಿದ್ದಾರಂತೆ. ಅದಕ್ಕೆ ಅದಕ್ಕೆ ವ್ಯಾಖ್ಯಾನ ಬರೆದವರಿದ್ದಾರೆ. ಯಾರ್ಯಾರಿಗೆ ಏನೇನು ಈಗ ನಮ್ಮ ಆಚಾರ್ಯ ತ್ರಯರು ಕೂಡ ಗೀತೆಗೆ ಒಂದು ವಿಶೇಷ ಒಂದು ಮಾನ್ಯತೆ ಕೊಟ್ಟು ಒಂದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ. ಗೀತೆಯನ್ನು ಕೈಯಲ್ಲಿ ಹಿಡ್ಕೊಂಡಾಗ ಯಾರಿಗೆ ಏನು ಅನಿಸುತ್ತೋ ಅದನ್ನೇ ಒಂದು ಲಿಖಿತ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಸಾವಿರಾರು ನಾವು ಲಕ್ಷಾರು ಜನ ಜನರನ್ನು ನೋಡ್ಬೋದು. ಅಂಥ ಅತ್ಯಂತ ಬೃಹತ್ತಾದ ಗ್ರಂಥಕ್ಕೆ ಸ ಯತಿ ಶ್ರೇಷ್ಠರು ಬರೆದಾರೆ, ದಾಸರಾಯರು ಕೂಡ ಬರೆದಿದ್ದಾರೆ. ಎಲ್ಲ ಎಲ್ಲ ಹರಿದಾಸರು ಏನೇನು ಇದ್ದಾರೆ, ಬ ಯಾರ ಕೃಷ್ಣನ ಉಪಾಸಕರಿದ್ದಾರೆ, ಪ್ರತಿಯೊಬ್ಬರೂ ಕೂಡ ಅದಕ್ಕೆ ಗೀತೆಗೆ ಒಂದು ಭಾಷೆಯನ್ನು ಬರೆದು ಗೀತೆಗೆ ವ್ಯಾಖ್ಯಾನ ಬರೆದಿದ್ದಾರೆ. ಗೀತಾಮೃತ ಅಂತ ಕರೀತಾರೆ. ಗೀತೆ ಒಂದೊಂದು ಗೀತೆಯ ಮಹಾತ್ಮೆ ಕೇಳಿದರೆ ಏನೇನು ಸಿಗುತ್ತದೆ ಅಂತ ಫಲ ಕೂಡ ನಮ್ಮ ಪ್ರಭಂಜನಾಚಾರ್ಯರು ಬಹಳ ಅತ್ಯುತ್ತಮವಾಗಿ ಒಂದು ಕೂಡ ಬರೆದಿದ್ದಾರೆ. ಯಾಕಂತ ಹೇಳಿದರೆ ನಾವು ಗೀತೆಯನ್ನು ನೋಡಿದಾಗ ನಾವು ಕೇವಲ ಏಳ್ನೂರು ಶ್ಲೋಕ ಮಾಡೋ ನೋಡ್ತೀವಿ. ಆ ಒಂದೊಂದು ಅಧ್ಯಾಯದಲ್ಲಿ ಏನೇನು ಅಡಗಿದೆ, ಒಂದೊಂದು ಅಧ್ಯಾಯ ಕೇಳಿದಾಗ ನಮಗೆ ಏನು ಒಂದು ಫಲ ಉಂಟಾಗ್ತದಂತ ನಾವು ನೋಡಬೇಕಾದರೆ ನಮ್ಮ ಪಂಡಿತ ಪ್ರಭಂಜನಾಚಾರ್ಯರ ಒಂದು ಗ್ರಂಥ ಅವಲೋಕನ ಮಾಡಿದಾಗ ನಮಗೆಲ್ಲರಿಗೂ ಗೊತ್ತಾಗ್ತದೆ. ಅಂತಹ ಗೀತ ಜನತೆಯ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಇನ್ನೊಬ್ಬ ಯತಿ ಯತಿಗಳ ಅಲ್ಲ, ದಾಸರು ದಾಸರು ಯಾಕಂತ ಹೇಳಿದ್ರೆ ಜ್ಞಾನಿಗಳು ಅಂದರೆ ಪಂಡಿತ ಪೂಜ್ಯ ಆಚಾರ್ಯರು, ಯಾಕಂದ್ರೆ ಅವರು ಅವರಿಗೆ ಪಂಡಿತ ರಾಜ ಅಂತಕ್ಕಂತಹ ಒಂದು ಬಿರುದು ಕೂಡ ಬಂದಿತ್ತು. ಸಾತ್ವಿಕ ಗುರಾಚಾರ್ಯರ ಮನೆತನದಲ್ಲಿ ಜನಿಸಿದ ಪಂಡಿತ ಜಾಲಿಹಾಳ ಶ್ರೀನಿವಾಸಾಚಾರ್ಯರು ಕೇವಲ ಅಲ್ಪ ಅವಧಿಯಲ್ಲಿ ದೊಡ್ಡ ಸಾಧನೆ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ. ಕೇವಲ ಅವರು ಉಪನ್ಯಾಸ ಅಂತ ಹೇಳಿದರೆ ಇವತ್ತು ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ನಾವೇನು ನೋಡ್ತೀವಿ ಅದನ್ನು ಕಾರ್ಯರೂಪಕ್ಕೆ ತಂದಂಥ ಮೊಟ್ಟ ಮೊದಲನ ಜ್ಞಾನಿಗಳು ಅಂತ ಹೇಳಿದರೆ ಜಾಲಿಹಾಳ ಶ್ರೀನಿವಾಸಾಚಾರ್ಯರು. ಜಾಲಿಹಾಳ ಶ್ರೀನಿವಾಸಾಚಾರ್ಯರು ಅಂತ ಹೇಳಿದರೆ ಅವರು ಅವರ ಸಂಗೀತ ಜ್ಞಾನ ಎಷ್ಟಿತ್ತು ಅಂತ ಹೇಳಿದರೆ ನಾವು ಅದನ್ನು ಕಣ್ಣಾರೆ ಕಂಡಿದ್ದು. ಬೆಳಗ್ಗೆ ನಾಲ್ಕು ಗಂಟೆಗೆ ಅವರು ತಂಬೂರು ತಗೊಂಡು ಶ್ರುತಿ ಹಿಡ್ಕೊಂಡು ಹಾಡಿದರೆ ಇಡೀ ಧಾರವಾಡದ ಹೊಸಾಲಾಪುರ ಒಂದು ಕಡೆ ಆದರೆ ಒಂದು ಕಡೆ ಅವರ ಅಳಿಯ ಮಾಧವಗುಡಿ ಒಂದು ಕಡೆ ಇದ್ದರು. ಅವರಿಬ್ಬರ ಸಂಗೀತದ ಒಂದು ಪ್ರಾಕ್ಟೀಸ್ ನೋಡಬೇಕಾದ್ರೆ ನಿಜವಾಗಲೂ ಅದು ಕಣ್ಣಾರೆ ಕಂಡಂಥ ನಾವೇ ಒಂದು ಧನ್ಯರು ಅಂತ ಹೇಳಲಿಕ್ಕೆ ಭಾಳ ಆನಂದ ಆಗ್ತದೆ. ಅವರ ಮನೆ ಎದುರಿಗೆ ನಮ್ಮ ಮನೆ ಇತ್ತು. ಅವರ ಸೇವೆ ಮಾಡಿ ಅವರ ಅವರು ಮಾಡಿದಾಗ ಅವ್ರು ಹೇಳಿದರು, ಯಾಕೆ ನೀನು ನಮ್ಮಲ್ಲಿ ಶಾಂತಿ ಪಾಠ ಹಾಕು ಅಂತ ಹೇಳಿದಾಗ ಅವರೇ ನನ್ನ ಕರೆದು ಅವರ ಮುಂದೆ ಕೂತು ಆ ವೇದಶಾಸ್ತ್ರ ಅಧ್ಯಯನ ಮಾಡಲಿಕ್ಕೂ ಕೂಡ ಆ ಅಂತಹ ಗುರುಗಳಲ್ಲಿ ಶಾಂತಿ ಪಾಠ ಹಾಕಿದ ಕೀರ್ತಿ ಅದು ನನಗೆ ಸಲ್ತಾ ಇದೆ. ಇವತ್ತಿನ ಮುನ್ನೂರ ಏಳು ನುಡಿ ಸ್ಮರಣೆ ನಾವೇನು ಮಾಡಿದ್ದೀವಿ, ಆ ನುಡಿ ಸ್ಮರಣೆಗೆ ಒಂದು ಕಾರ್ಯಕರ್ತರು, ಒಂದು ಕ ಒಂದು ಪ್ರೇರಕರು ಅಂತ ಹೇಳಿದರೆ ನಮಗೆ ಪಂಡಿತ ಜಾಲಿಹಾಳ ಶ್ರೀನಿವಾಸಾಚಾರ್ಯರು. ನಮಗೆ ಪುರೋಹಿತರು ಅಂತ ಬಂದಾಗ ನಮ್ಮ ಊರಿನ ಪುರೋಹಿತರು ಮಾಳಿಗೆಯವರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮಗೆ ಗುರುಪದೇಶ ಮಾಡೋದನ್ನು ಸಹೋದರನಿಗೆ ಉಪ ಉಪನಯನ ಕಾಲದಲ್ಲಿ ಕಲ್ಲೂರಿಗೆ ಬಂದು ಉಪದೇಶ ಮಾಡಿ ಆ ಕಲ್ಲೂರ ಮಹಾಲಕ್ಷ್ಮಿಗೆ ಎಳೆನೀರಿನ ಅಭಿಷೇಕ ಮಾಡೋದು ಮಾಡಿ ಒಂದು ಕಾಯಶ್ರೀ ಕಮಲಾಲಯ ಅಂತಕ್ಕಂಥ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟು ಇವತ್ತು ಎಲ್ಲರ ಬಾಯಲ್ಲಿ ಆ ಲಕ್ಷ್ಮೀ ಹಾಡು ಅಂದ್ಕೂಡಲೇ ನಾವು ಇದನ್ನು ಕೇಳ್ತಾ ಇದ್ದೀವಿ. ಇದನ್ನು ರಚನೆ ಮಾಡಿದವರು ನಮ್ಮ ಜಾಲಿಹಾಳ ಶ್ರೀನಿವಾಸಾಚಾರ್ಯರು. ಅವರ ಉಪನ್ಯಾಸ ರಾಮಾಯಣ, ಮಹಾಭಾರತ, ಪದ್ಮಪುರಾಣ ಒಂದೊಂದು ಧಾರವಾಡದಲ್ಲಿ ಸಾಧಾರಣ ಒಂದರಿಂದ ಒಂದೂವರೆ ತಿಂಗಳು ನಡೀತಾ ಇತ್ತು. ಜ್ಞಾನ ಕಾರ್ಯದಲ್ಲಿ ಏನು ಒಂದು ತಾಸು ಮುಂಚೆ ಹೋಗಿ ಜನರು ಆ ಸೀಟ್ ಹಿಡ್ಕೊಂಡು ಕೂಡ್ತಿದ್ದಾರೆ, ಈ ಸೀಟ್ ಸಿಗ್ತಿದ್ದಿಲ್ಲ. ಅಂಥ ಕಾಲದಲ್ಲಿ ನಾನು ಹೇಳ್ತಾ ಇರೋದು ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಅವರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ನಿಜವಾಗಲೂ ಅಂಥ ಮಹಾಮಹಿಮರ ಸಾಧನೆ ಬಹಳ ದೊಡ್ಡದು. ಅವರ ಸ್ಮರಣೆಯನ್ನು ಕೂಡ ನಾವು ನೀವು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇಡೀ ಭಾಗದಲ್ಲಿ ಹನುಮದ್ ವ್ರತ ಕೂಡ ಬರ್ತಾ ಇದೆ. ಈ ಹನುಮದ್ ವ್ರತ ಅಂತ ಹೇಳಿದರೆ ಸಾಕ್ಷಾತ್ ಸೀತೆಯನ್ನು ನಾನು ಹುಡುಕೇ ತೀರ್ತೀನಿ, ಎಲ್ಲಿದ್ದಾಳೆ ಅಂತ ಹೇಳಿ ಅದನ್ನು ನಾನು ಅನ್ವೇಷಣೆ ಮಾಡೋದಂತ ಹೇಳಿ ಏನು ವ್ರತ ಕೈಗೊಂಡರು ಅಂತ ಹನುಮದ್ ವ್ರತ, ಹನುಮಂತನ ಒಂದು ಅನುಗ್ರಹ ಮತ್ತು ಸತ್ಯ ಸತ್ಯನಿಧಿ ತೀರ್ಥರ, ಸತ್ಯನಾಥ ತೀರ್ಥರ, ವಿವಿಧೇಂದ್ರ ತೀರ್ಥರ, ಎಲ್ಲ ಜಾಲ ಆಚಾರ್ಯರ ಅನುಗ್ರಹ ಆಶೀರ್ವಾದ ಪ್ರತಿಯೊಬ್ಬ ಹರಿದಾಸ ಬಂಧುಗಳಿಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಡಲಿ, ಎಲ್ಲರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.